ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಬಿ ಸಿ ಹಳ್ಳಿ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ನೋಡಿ ನೋಡ್ತಾ ಇದ್ದೀರಾ ಹೋರಿಗಳು, ಸೊ ತುಂಬ ಚೆನ್ನಾಗಿದೆ. ಬನ್ನಿ, ಈ ಹೋರಿಗಳು ಯಾರ್ದು ಅಂತ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು, ಯಾವ ಊರು, ಎಲ್ಲಿ ಬರುತ್ತದು?
ನಮಸ್ತೆ ಮೇಡಮ್, ಪ್ರಸನ್ನ ಅಂದ್ಬಿಟ್ಟು, ಹುಲಿಗೊಂದೂರು, ಕೆರಗೋಡು ಹೋಬಳಿ, ಮಂಡ್ಯ ತಾಲೂಕು.
ಹಾಂ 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 ಓಕೆ. ಎಷ್ಟು ಜೊತೆ ಹೋರಿಗಳು ಹಾಕಿದ್ದೀರಾ ಸರ್?
ಸರ್ ಇವು ಮೇಡಮ್ ನಮ್ಮ ಸ್ನೇಹಿತರು ಗೌರಿಪುರ ಮದನನ್ ಅಂತ ಅವರು, ಸೆಟ್ಟಳ್ಳಿ ಬೋರಪ್ಪ, ಎಲ್ಲ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪಲ್ಲಿ ಆರು ಜೊತೆ ಇವೆ.
ಹೌದಾ, ಓಕೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಹಾಕಿದ್ದಾರಾ? ಹೊಟ್ಟೆ ಚಪ್ಪರದಲ್ಲಿ ಎಷ್ಟು ಜೊತೆ ಇದೆ? ಆರು ಜೊತೆ ಇದೆ. ಕೆಲಸದ ಹೋರಿಗಳ, ಶೋಕಿ ಹೋರಿಗಳ?
ಕೆಲಸ ಕೆಲಸದವರಿಗಳು ಮೇಡಮ್.
ಕೆಲಸದ ಹೋರಿಗಳ. ಎಷ್ಟೆಲ್ಲಾಗಿದೆ?
ಇವು ಕಡೆಯಲ್ಲೂ ಮೇಡಮ್, ಕಡೆಯಲ್ಲಿ
ಕಡೆಯಲ್ಲೂ
ಕಡೆಯಲ್ಲೂ ಆರಲ್ಲೆಲ್ಲ.
ಕಡೆಯಲ್ಲಿ ಆರಲ್ಲೆಲ್ಲ.
ಎಲ್ಲ ಇದೆ. ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿದ್ದೀರಾ ಸರ್?
ಸ ಮೇಡಮ್ ನಾವು ಒಂದು ಏಳೆಂಟು ವರ್ಷ, ಒಂದು ಹತ್ತು ವರ್ಷದಿಂದ ಈಚೆಗೆ ಮಾಡ್ತೀವಿ.
ಹತ್ತು ವರ್ಷದಿಂದ ಮಾಡ್ತಿದ್ದೀರಾ. ಹೆಂಗ ಅನ್ಸುತ್ತೆ ಸೀಹಳ್ಳಿ ಜಾತ್ರೆ?
ಮಾಮೂಲಿ ದಿವಸ ವರ್ಷ ವರ್ಷಕ್ಕೂ ಇಂಪ್ರೂವ್ ಆಯ್ತಾ ಇಂಪ್ರೂವ್ ಆಯ್ತಾ ಹೋಗ್ತಾ ಇದೆ.
ಇಂಪ್ರೂವ್ ಆಗ್ತಾ ಇದೆ. ತುಂಬಾ ಬೇಗ ಬೆಳೆದಂತಹ ಒಂದು ಜಾತ್ರೆ ಅಲ್ವಾ?
ಹ್ಞೂ, ಜಾತ್ರೆ ತಾನೇ ಮೇಡಮ್. ಪುರಾತನ ಸುಮಾರು ವರ್ಷದಿಂದ ನಡೀತಾ ಇದೆ.
ದೇವಿಯ
ನಾವು ಒಂದು ಹತ್ತು ವರ್ಷದಿಂದ ಈಚೆಗೆ ಬರ್ತಾ ಇದ್ದೀವಿ.
ಸೊ ದೇವಿಯ ಶಕ್ತಿ ಕೂಡ ಇಲ್ಲಿ ಅಪಾರವಾಗಿದೆ, ಮಹಿಮೆ ಇದೆ.
ಹಾಂ, ಅಪಾರವಾಗಿದೆ ತಾನೇ ಮೇಡಮ್.
ಸೊ ಸಾಕಷ್ಟು ಜನ ಬಂದು ಪೂಜೆ ಮಾಡಿಸ್ಕೊಂಡು ಉಳ್ಕೊಂಡು ಹೋಗ್ತಾರೆ.
ಪೂಜೆ ಮಾಡಿಸ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಒಂದು ನಂಬಿಕೆ, ಇಲ್ಲಿ ಬಂದು ಈ ತಾಯಿ ಸನ್ನಿಧಿಗೆ ಬಂದು ಹೋದ್ರೆ ಒಳ್ಳೇದು ಅನ್ನೋದು ಒಂದು ನಂಬಿಕೆ ಮೇಲೆ ಎಲ್ಲ ಇದು ಮಾಡ್ತಾರೆ ಮೇಡಮ್.
ಹಾ, ಒಳ್ಳೇದಾಗತ್ತೆ ಅಂತ. ಓಕೆ, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
hallikar ಹಿಂಗೆ ಇಂಪ್ರೂವ್ ಆಗಲಿ, hallikar ನಮ್ಮ ರೈತರು ಬಾಂಧವರೆಲ್ಲ ಹಿಂಗೆ ಇಂಪ್ರೂವ್ ಆಗಲಿ, ಚೆನ್ನಾಗಿರ್ಲಿ, ಜಾತ್ರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ಹೇಳೋಕೆ.
ಹ್ಮ್ ಓಕೆ, ತುಂಬಾ ಖುಷಿ ಆಯ್ತು ಸರ್. ಬನ್ನಿ ಮದನ್ ಅವ್ರನ್ನ ಮಾತಾಡ್ಸೋಣ. ಬೆಳಿಗ್ಗೆನೆ ಕರೀತಾ ಇದ್ರು ವಿಡಿಯೋ ಮಾಡಿ ಅಂತ, ಸೊ ನಾನು ಹೋಗ್ತಾ ಇದ್ದೆ. ಸೊ ತುಂಬಾ ತುಂಬಾ ಖುಷಿ ಪಟ್ಟು ವಿಡಿಯೋದಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ರು. ಆ ಮದನ್ ಅವರೇ ಹೇಳಿ, ನಿಮ್ಮೂರು?
ನಮ್ಮೂರು ಸೆಟ್ಟಳ್ಳಿ, ಕೇಶೆಟ್ಟಳ್ಳಿ.
ಹೌದಾ? ಸೊ ಎಷ್ಟು ನೀವು ಹೋರಿಗಳನ್ನ ಸಾಕ್ತೀರಾ ವ್ಯವಸಾಯಕ್ಕೆ?
ಹಾ, ಇವೆ. ಹಾ, ವ್ಯವಸಾಯ.
ಹ್ಮ್ ಆ ಅಂದ್ರೆ ಪ್ರತಿದಿನ ನಿಮ್ಮಲ್ಲಿ ಹೋರಿಗಳಿರುತ್ತೆ.
ಹಾ, ಪಕ್ಕ ಇದೆ.
ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಖುಷಿ ಆಯ್ತದೆ.
ಹ್ಮ್ ಓಕೆ. ಸೊ hallikar ಬಗ್ಗೆ ಏನ್ ಹೇಳ್ತೀರಾ?
hallikar ಹಿಂಗೆ ಎಲ್ಲ ಬೆಳೀಲಿ, ಚೆನ್ನಾಗಿರ್ಲಿ.
ಹ್ಮ್ ಈ ಚಪ್ಪರದಲ್ಲೆಲ್ಲ ನಿಮ್ ಫ್ರೆಂಡ್ಸ್ ಎಲ್ಲ ಸೇರಿ ಹಾಕಿದ್ದೀರಾ?
ಹಾ, ಎಲ್ಲ.
ಸೊ ಅದ್ರಲ್ಲಿ ಇವತ್ತು ಊಟ ಬೇರೆ ಇಟ್ಕೊಂಡಿದ್ದಾರೆ, ಸಾಕಷ್ಟು ಜನ ಫ್ರೆಂಡ್ಸ್ ಎಲ್ಲ ಬರ್ತಾ ಇದಾರೆ, ನಾನ್ ವೆಜ್ ಊಟ ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ತಾ ಇದಾರೆ.
ಹಾ. ಹ್ಮ್.
ಜಾತ್ರೆ ಕೊನೆವರೆಗೂ ಇರ್ತೀರಾ?
ಹಾ, ಇಲ್ಲ.
ಇದು ಮುಗಿಸ್ಕೊಂಡು ಹೋಗ್ತೀರಾ? ಈ ಜಾತ್ರೆ ಬಿಟ್ಟು ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಇನ್ನು ಯಾವ ಜಾತ್ರೆ ಮಾಡಲ್ಲ.
ಇದೊಂದೇ ಜಾತ್ರೆ ಖುಷಿಯಾಗಿ ಬಂದ್ ಮಾಡ್ಕೊಂಡ್ ಹೋಗ್ತೀರಾ?
ಹಾ,
ಹ್ಮ್ ಈ ಜಾತ್ರೆಗೆಲ್ಲ ಬಂದಾಗ ಹೆಂಗ್ ಅನ್ಸುತ್ತೆ? ಫ್ರೆಂಡ್ಸ್ ಗಳ ಜೊತೆ ಎಲ್ಲ ಒಟ್ಟಾಗಿ
ಎಲ್ಲ ಖುಷಿಯಾಗಿ ಎಲ್ಲ ಎಂಜಾಯ್ ಮಾಡ್ಕೊಂಡು
ಎಲ್ಲ ಎಂಜಾಯ್ ಮಾಡ್ಕೊಂಡ್ ಹೋಗ್ತೀರಾ? ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ಸುತ್ತೆ.
ಖುಷಿಯಾಗಿ. ಹ್ಮ್.
ಹಾ, ಎಲ್ಲಿ ತಗೊಂಡಿದ್ದು ಹೋರಿಗಳಿದು?
ಇದು ಸಾದಹಳ್ಳಿ ತಂದು
ಸಾದೋಳು.
ಮದ್ದೂರು ತಾಲೂಕು
ಸುಧಾಕಣ ಅರ್ಥವು.
ಏನು ಬೆಲೆ ಇದು?
ಅದು ಎರಡು ಐವತ್ತು, ಒಂದು ಐವತ್ತೈದುವರೆ.
ಇದು
ಇದು ಐವತ್ತೈದು ಸಾವಿರ.
ಐವತ್ತೈದು ಸಾವಿರ. ಓಕೆ, ಎರಡೂ ಕೂಡ ಕೆಲ್ಸಕ್ಕೆ
ಎರಡು ಲಕ್ಷ ಐದು ಸಾವಿರ ಹೇಳ್ತಿದೀವಿ.
ಹಾ, ಕ್ಯಾನ್ಸಲ್.
ಯೂಸ್ ಮಾಡ್ತೀರಾ? ಓಕೆ, ಈಗ ಏನ್ ಬೆಲೆ ಹೇಳ್ತಾ ಇದ್ದೀರಾ ಎರಡು ಕೂಟ?
ಎರಡು ಕೂಟ ಒಂದು ಅರವತ್ತೈದು ಹೇಳ್ತಾರೆ.
ಒಂದು ಅರವತ್ತೈದು ಹೇಳ್ತಾ ಇದ್ದೀರಾ. ಹ್ಮ್ ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಹೇಳಿ? ನೀವು ಯಾವೂರು?
ನಾವು ಶ್ರೀರಂಗಪಟ್ಟಣ ಪಕ್ಕ ಕೇಸಟ್ಟೆ.
ಇಲ್ಲಿ ನೀವು ಹಾಕಿದ್ದೀರಾ?
ಓಕೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಒಂದು ಎಂಟು ಒಂದೇ ಚಪ್ಪರದಲ್ಲಿ ಒಂದು ಏಳು ಜೊತೆ ಸೇರಿ
ಎಲ್ಲ ಸೇರಿ ಹಾಕಿದ್ದೀರಾ ಫ್ರೆಂಡ್ಸ್ ಎಲ್ಲ ಒಂದೇ ಚಪ್ಪರದಲ್ಲಿ? ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ, hallikar ಬಗ್ಗೆ?
ಹಿಂಗೆ ಬೆಳಿಬೇಕು ವರ್ಷ ವರ್ಷ.
ಹಾ
ಎಲ್ಲ ಫ್ರೆಂಡ್ಸ್ ಎಲ್ಲ ಹಿಂಗೆ ಊಟ ಸೇರಿ ಖುಷಿಯಾಗಿ ಎಂಜಾಯ್ ಮಾಡಿ ಹಿಂಗೆ ಊಟ ಪಾಠ ಮಾಡಿ ಎಲ್ಲ ಚೆನ್ನಾಗಿ.
ಹ್ಮ್ ಹಾ ಹಾ ಚೆನ್ನಾಗಿರ್ಬೇಕು.
ಈ ವರ್ಷ ಜಾತ್ರೆ ಚೆನ್ನಾಗ್ ಕಟ್ಟಿದ್ಯಾ?
ಓ ಫಸ್ಟ್ ಕ್ಲಾಸ್ ಕಡಿತೆ ಮೇಡಮ್.
ದಿನ ದಿನ ಇಂಪ್ರೂವ್ ಆಗ್ತಿದೆ ಹೊರತು ಇಂಪ್ರೂವ್
ಹೋದ್ ವರ್ಷಕ್ಕಿಂತ ಇದು ತುಂಬಾ ಚೆನ್ನಾಗ್
ಇನ್ನೂ ಜಾಸ್ತಿ
ಆಗೈತೆ.
ಕಟ್ಟಿದೆ, ಇನ್ನೂ ತುಂಬಾ ಚೆನ್ನಾಗಿದೆ,
ಇನ್ನು ಮುಂದ್ ಮುಂದಕ್ಕೆ ದೊಡ್ಡ ಮಟ್ಟ ಇನ್ನು ಬೆಳೀಲಿ.
ದುಡ್ಡು ಜಾಸ್ತಿ ಬೆಳಿತೈತೆ, ದನನೂ ಜಾಸ್ತಿ ಬೆಳಿತೈತೆ ಬೆಳಿತೈತೆ.
ಬೆಳೀತಾ ಇದೆ. ಹ್ಮ್ ಇನ್ನೇನ್ ಹೇಳಕ್ ಇಷ್ಟ ಪಡ್ತೀರಾ?
ಈಗ ಮೇಡಮ್ ಅಷ್ಟೇ, ಹಿಂಗೆ ಬೆಳ್ಕ ಬೆಳ್ಕ ಹೋಯ್ತಾರೆ ನಿಮ್ ರೈತರದ್ದು. ಇನ್ನೇನು ಇನ್ನೇನು ಆಸ್ತಿ ಹಣ ತಗೊಂಡ್ರೇನು ಬೆಳೆಯಕ್ಕಾಗಲ್ಲ, ಇದ್ರಿಂದನೇ ಬೆಳಕು ಹೋಗ್ಬೇಕು, ಇದ್ರಿಂದನೇ ಬೆಳಿಬೇಕು.
ಹಾ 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 ಹೌದಾ? ಓಕೆ. ಹ್ಮ್ ಒಟ್ ಖುಷಿ ಅಂತೂ ಇದೆ.
ಬಹಳ ಖುಷಿ ಐತೆ ಮೇಡಮ್, ನೀವು ಬಂದ್ರೆ ಖುಷಿ.
ಹ್ಮ್ ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ ಸರ್.
ಓ ಮೇಡಮ್
ಇದೇ ರೀತಿ ಜಾತ್ರೆಗಳನ್ನ ಮಾಡ್ಕೊಂಡು ಹಳ್ಳಿಕನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ. ಇದೇ ರೀತಿ ಹಳ್ಳಿಕನ್ನ ಮೆರ್ಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir.
ಆಯ್ತು ಮೇಡಮ್, ನಮಸ್ಕಾರ.
ನಿಮ್ಮಿಂದ ಒಂದ್ ಸ್ವಲ್ಪ ಇಂಪ್ರೂವ್ ಆಗೈತೆ ಬಿಡಿ madam.
Thank you sir, thank you so much. ಮೀಡಿಯಾಗಳ help ಆಗಿದೆ ಅಂತ ಹೇಳ್ತೀರಾ?
ಹಾ ಮೇಡಮ್,
ಒಳ್ಳೆ
ನೋಡ್ತಿರ್ತೀರಾ ನಮ್ ವಿಡಿಯೋಸ್ ಎಲ್ಲ
ನಿಮ್ಮಿಂದಲೇ ಬೆಳೀತಾ ಇರೋದು,
ನಾವು ನಿಮ್ದು ಮೊಬೈಲ್ ಅಲ್ಲಿ ನೋಡ್ತೀರಲ್ಲ, ಚೆನ್ನಾಗಿ ಇಂಪ್ರೂವ್
ನೋಡ್ತಿರ್ತೀರಾ?
ನಿಮ್ಮಿಂದಲೇ ಬೆಳೀತಾ ಇರೋದು.
ಆಗೈತೆ.
ನೀವಿಲ್ಲ ಏನು ಈಗ ಈಗ ಹಾಕ್ತಾರ, ಈಗ ಹಂಗ ಬೆಳ್ಕೊ ಹೋಯ್ತಾ ಇರ್ತೀವಿ.
ನಾವೆಲ್ಲ ಇನ್ಸ್ಟಾಗ್ರಾಮ್ ಕಮೆಂಟ್ ಹಾಕ ಸೂಪರ್ ಹಾಕಂತೆಲ್ಲ ಕಮೆಂಟ್ ಮಾಡಿದ್ರೆ ನೋಡಿದ್ದೀರಾ ನೋಡಿಲ್ವ
Okay okay, thank you, thank you so much. <laughs> So ನೀವು ನಮಗೆ ಕೊಡುವಂತಹ ಪ್ರೋತ್ಸಾಹ ಏನಂತಂದ್ರೆ, ಸೊ ನಾವು ಅಷ್ಟು ದೂರದಿಂದ ಬಂದು ವಿಡಿಯೋ ಮಾಡ್ಕೊಂಡು ಹೋಗೋದಕ್ಕೂ ಒಂದು ಪ್ರೋತ್ಸಾಹ.
ಸುಮ್ನೆ ಈಗ ನೀವು ಬಂದ್ಬಿಟ್ಟಿದ್ದೀರಾ ಅಂತ ಮೇಡಮ್ ನಾವ್ ಅಕ್ಕ ನಾವ್ ಹೇಳಕ್ ಆಗಲ್ಲ. ಈಗ ನಿಮ್ ಮುಂಚೆ ಅವ್ರೆ ಅಂತ ಅದು ಮೆ- ನಿಮ್ಮಿಂದನೂ ಸುಮಾರು ಇಂಪ್ರೂವ್ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಹಾ ಹಾ
ಮುಂಜಾನೆ ನಲವತ್ತು ಭಾಗ ಬೆಳ್ತೈತೆ ಮೇಡಮ್, ನಿಮ್ಮಿಂದಲೇ ನಲವತ್ತು ಭಾಗ ಬೆಳ್ತಿರೋದು ನೀವು.
ಓಕೆ. ಮೀಡಿಯಾಗಳಲ್ಲಿ ವಿಡಿಯೋಸ್ ಗಳನ್ನ ನೋಡಿ ನೋಡಿ ಬೇರೆಯವರು ಕೂಡ ಇನ್ಸ್ಪೈರ್ ಆಗಿ
ಹಾ
ಆಯ್ತು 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 ಆಯ್ತು, ಕಟ್ಟಬೇಕು ಅನಿಸ್ತೈತೆ ಅನಿಸ್ತೈತೆ.
ಹಳ್ಳಿಕಾರನ್ನ ಕಟ್ಬೇಕು ಅಂತ ಅನ್ಸುತ್ತೆ. ಓಕೆ, ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ಇದೇ ರೀತಿ ಇದೆ. ಖಂಡಿತವಾಗ್ಲೂ ಎಲ್ಲರೂ ಸೇರಿ ಹಳ್ಳಿಕಾರ್ನ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುವಂತಹ ಪ್ರಯತ್ನವನ್ನ ಎಲ್ಲರೂ ಮಾಡೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರೂ ಕೂಡಿ ಇದನ್ನ ಬೆಳೆಸೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ ಆಯ್ತು.
Thank you
Jai hallikar.
Jai Jai hallikar.
sir. ನಮಸ್ತೆ.
ನಮಸ್ಕಾರ ಮೇಡಮ್.
ಸೊ ಮೊದಲಿಗೆ ನಿಮ್ಮ ಹೆಸರು ಹೇಳಿ ಪರಿಚಯ ಮಾಡ್ಕೊಡಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ಮಂಜುನಾಥ್ ರೆಡ್ಡಿ, ಆನೆ ಆನೇಕಲ್ ತಾಲೂಕು, ಸರ್ಜಾಪುರ ಹೋಬಳಿ.
ಹಾ, ಊರು? ಹ್ಮ್ ಸರ್ ಇದು ತಿರುಗ್ತಾ ಇಲ್ಲ, ಆ ಕಡೆ ಇಟ್ಕೋಪ, ಇಟ್ಕೊಂಡು ನಿಂತ್ಕೋ ಆ ಕಡೆ. ಹ್ಮ್ ಹಂಗ ಇಟ್ಕೋ. ಹೇಳಿ ಸರ್.
ನಮ್ಮದು ಮಂಜುನಾಥ್ ರೆಡ್ಡಿ ನಮ್ಮ ಹೆಸರು, ತ್ಯಾವಕನಹಳ್ಳಿ, ಆನೇಕಲ್ ತಾಲೂಕು, ಸ ಇದು ಬಿದರಗುಪ್ಪೆ ಹೋಬಳಿ ಪೋಸ್ಟು, ಬೆಂಗಳೂರು ಡಿಸ್ಟಿಕ್ ನಮ್ಮದು.
ಹಾ, ಊರು? ಹ್ಮ್ ಹಾ ಹ್ಮ್ ಎಷ್ಟೆಲ್ಲಾಗಿದೆ ಸರ್ ಹೋರಿಗಳು?
ಇನ್ನೂ ಅಲ್ಲಿಲ್ಲ ಮೇಡಮ್, ಹಾಲಲ್ಲಿ.
ಹಾಲಲ್ಲು. ಹ್ಮ್ ಸೊ ಸಪ್ಲಮ್ಮ ಮಾಡ್ತೀರಾ, ಅದು ಬಿಟ್ಟು ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ನಾವು ಬೇಬಿ ಇದು ಇಲ್ಲಿಗೆ ಬರ್ತೀವಿ ಅಷ್ಟೇ.
ಬೇಬಿ ಸೀಹಳ್ಳಿ, ಸೀಹಳ್ಳಿಯಲ್ಲಿ ತಾಯಿಗೋಸ್ಕರ ಬರ್ತೀರಾ?
ಹ್ಞೂ, ತಾಯಿ ಪೂಜೆಗೋಸ್ಕರ ಬಂದು ಪೂಜೆ ಬರ್ತೀವಿ ಅಷ್ಟೇ.
ಹ್ಮ್ ಪೂಜೆಗೋಸ್ಕರ ಬಂದು ಕಟ್ತೀರಾ. ಹ್ಮ್ ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಜಾತ್ರೆ ಅಂದರೆ ಇಲ್ಲೊಂಥರ ಎರಡು ವರ್ಷದಿಂದ ಇದೇ ಕರುಗಳಾಗ್ತಾಯಿದ್ವಿ, ಒಂಥರ ಖುಷಿ ಆಗುತ್ತೆ ಇಲ್ಲಿಗೆ ಬಂದು ಹೋಗೋದಕ್ಕೆ.
ಹ್ಮ್ ಹೌದಾ?
ಹೌದು, ಹ್ಞೂ, ಕಮ್ಟಿಗೆ ಹಾಕ್ತೀವಿ.
ಕಮಿಟಿಗೆ ಹಾಕಿದ್ದೀರಾ? ಬೇಬಿನಲ್ಲಿ ಪ್ರೈಸ್ ಏನಾದ್ರು ಆಗಿತ್ತಾ ಇವಕ್ಕೆ?
ಪ್ರೈಜು ಆಗಬೇಕಾಗಿತ್ತು, ಆಗಿಲ್ಲ, ಹೆಚ್ಚು ಹೆಚ್ಚು ಕಮ್ಮಿ ಆಯ್ತು ಹಂಗೆ.
ಓಕೆ, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಇನ್ನೇನು ನೀವೇನೋ ಹೇಳಿದ್ರೆ ಕೇಳಿದ್ರೆ ನಾವು ಹೇಳ್ತೇವೆ ಅಷ್ಟೇ.
ಜಾತ್ರೆ ಹೆಂಗ್ ನಡೀತಾ ಇದೆ?
ಇಲ್ಲಿ ಚೆನ್ನಾಗಿ ನಡೀತದೆ, ಚೆನ್ನಾಗಿ ಸರಿ
ಜನ ದನ ಎಲ್ಲ ಚೆನ್ನಾಗಿ ಸೇರಿದ್ದಾರೆ. ಆಕ್ಚುಲಿ ವರ್ಷದಿಂದ ವರ್ಷಕ್ಕೆ ಜಾತ್ರೆಗಳು ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ಅನ್ಸ್ತಾ ಇದೆ.
ಆಗ್ತಾಯಿದೆ ಇಲ್ಲಿ ಸೀಹಳ್ಳಿ.
ಹ್ಮ್ ಅಂದ್ರೆ ಆ ನಿಮ್ಮ ಸಪ್ಲಮ ಜಾತ್ರೆಗೂ ಈ ಜಾತ್ರೆಗೂ ಕಂಪೇರ್ ಮಾಡಿದ್ರೆ ಹೆಂಗಿದೆ ಈ ಕಡೆ ಜಾತ್ರೆಗಳು?
ಈ ಕಡೆ ಒಂದು ಟೈಪ್, ಅದೇ ಒಂಥರ, ಇದೇ ಒಂಥರ ಶೋಕಿ.
ಅದೇ ಒಂಥರ ಶೋಕಿ, ಇದೇ ಒಂಥರ ಶೋಕಿ.
ಇಲ್ಲಿ ಶೋಕಿ ಮಾಡಲ್ಲ, ಅಲ್ಲಿ ಶೋಕಿ ಮಾಡ್ತೀವಿ.
ಹ್ಮ್ ಹಾ, ಶೋಕಿ ಜಾಸ್ತಿ ಇರುತ್ತೆ ಅಲ್ಲಿ ಅಂತ ಹೇಳ್ತೀರಾ. ಹ್ಮ್ ಮತ್ತೆ ಸರ್ ವ್ಯವಸ್ಥೆಗಳೆಲ್ಲ ಹೇಗಿದೆ?
ವ್ಯವಸ್ಥೆಗಳು ಚೆನ್ನಾಗಿದೆ ಮೇಡಮ್, ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ಹ್ಮ್ ಎಲ್ಲ ಚೆನ್ನಾಗಿದೆ. ಈ ಜಾತ್ರೆ ಬಿಟ್ರೆ ಇನ್ನು ಅಷ್ಟೇ ಮುಗೀತು ನೆಕ್ಸ್ಟ್ ನಿಮ್ದು?
ಹ್ಞೂ ಅಷ್ಟೇ.
ಹ್ಮ್
ಇನ್ನೇನಿದ್ರೆ ಕುರ್ಜು ಅಲ್ಲಿ ಉಸ್ಕೂರು ಜಾತ್ರೆ ಹೋಗಿ ಆ ಕಡೆಗೆ.
ಹಾ ಆ ಕಡೆಗೆ. ಓಕೆ, ಸೊ ಈಗ ಜಾತ್ರೆ ಆದ್ಮೇಲೆ ಹೋರಿಗಳನ್ನ ಸೇಲ್ ಮಾಡ್ಬಿಡ್ತೀರಾ ಇಲ್ಲ ಇಟ್ಕೊಳ್ತೀರಾ?
ಇಲ್ಲ, ಕೊಡಲ್ಲ ಮೇಡಮ್ ನಾವು.
ಇಟ್ಕೊಳ್ತೀರಾ?
ಅವೆರಡು ಜಾತ್ರೆ ಸೇಲ್ ಮಾಡಿದ್ರೆ ಇವು ಕೊಡ್ತಾಯಿಲ್ಲ.
ಹಾ ಹಾ ಅಂದ್ರೆ ಎವ್ರಿ ಡೇ ನಿಮ್ಮ ಮನೇಲಿ ಮನೆ ಮನೆಯಲ್ಲಿ ಇರುತ್ತೆ, ಹೋರಿಗಳಿರುತ್ತೆ, ಇದ್ದೇ ಇರುತ್ತೆ.
ಹ್ಞೂ, ಟ್ವೆಂಟಿ ಫೋರ್ ಅವರ್ಸ್ ಇರಬೇಕು, ಇದ್ದೇ ಇರುತ್ತೆ.
ಹ್ಮ್ ಸೊ ಮತ್ತೇನ್ ಹೇಳ್ತೀರಾ ಸರ್?
ಏನಿದೆ ಹೇಳೋದು, ನೀವು ಹೇಳಿದ್ರೆ ನಾವು ಹೇಳ್ತಾ ಇತ್ತು ಆನ್ಸರ್.
<laughs> ಸೊ ಒಂದ್ ಜೊತೆ ಅಲ್ವಾ ಹಾಕಿರೋದು ನೀವು? ಒಂದೇ ಜೊತೆ ಹಾಕಿರೋದು ಅವರು.
ಹೌದು, ಒಂದೇ ಜಾತ್ರೆ.
ಸೊ ತುಂಬಾ ಚೆನ್ನಾಗಿದೆ. ಈಗ ಕಮಿಟಿಗೆ ಹಾಕ್ತೀರಾ?
ಹೌದು, ಆಗ್ತೀವಿ.
ಪ್ರೈಸ್ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಇದೆ.
ಆಕ್ಚುಲಿ ಸಿಕ್ಕಾಪಟ್ಟೆ ಹೋರಿಗಳು ಬಂದಿದೆ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ಸ್ ಇದೆ.
ಹ್ಞೂ, ಇದೆ, ಇರಲಿ ಇರಲಿ
ಸೊ ನೋಡ್ಬೇಕು ಏನಾಗತ್ತೆ ಅಂತ. ಹ್ಮ್ ಸೊ ಫುಲ್ ಜಾತ್ರೆ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತೀರಾ?
ಇರಲಿ. ಹ್ಞೂ, ಮುಗಿಸ್ಕೊಂಡು ಹೋಗ್ತೀವಿ.
ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋಗ್ತೀರಾ, ಇರ್ತೀರಾ? ಮಗ ಬರ್ತಾರಾ?
ಮಗ ಇಲ್ಲ, ಅವರು ಕಾಲೇಜ್ ಇದೆ ಅಲ್ವಾ, ಅದಕ್ಕೆ ಬಂದಿಲ್ಲ.
ಕಾಲೇಜ್ ಇದೆ, ಸೊ ಹಂಗಾಗಿ ಬಂದಿಲ್ಲ. ಸೊ ನೀವು ಮಾತ್ರ ಬಂದು ಮುಗಿಸ್ಕೊಂಡು ಹೋಗ್ತೀರಾ ಮುಗಿಸ್ಕೊಂಡು ಹೋಗ್ತೀರಾ.
ಹ್ಞೂ, ಮುಗಿಸ್ಕೊಂಡು ಹೋಗ್ತೀವಿ.
ಸೊ ತುಂಬಾ ಖುಷಿ ಆಯ್ತು ಸರ್ ನಿಮ್ಮನ್ನ ಈ ಜಾತ್ರೆನಲ್ಲಿ ನೋಡಿ.
ಹಾಂ,
ಸೊ ಅಷ್ಟು ದೂರದಿಂದ ಬಂದಿದ್ದೀರಾ, ಆನೇಕಲ್ಲಿಂದ ಬಂದಿದ್ದಾರೆ ಆ ತಾಯಿಗೋಸ್ಕರ, ತಾಯಿ ಪೂಜೆ ಮಾಡ್ಸೋದಕ್ಕೋಸ್ಕರ. ಹಾಗೆ ಜಾತ್ರೆನಲ್ಲೂ ಕೂಡ ಹೋರಿಗಳನ್ನ ಹಾಕಿದ್ದಾರೆ, ಕಮಿಟಿಗೂ ಕೂಡ ಹಾಕಿ ಎಲ್ಲ ಮುಗಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದಾರೆ. ಸಾಕಷ್ಟು ದೂರದಿಂದ ಬಂದು ಜಾತ್ರೆಗೆ ಈ ರೀತಿ ಪ್ರೋತ್ಸಾಹ ಕೊಟ್ಟು ಬರೋದಿದೆಯಲ್ಲ, ತುಂಬಾ ಖುಷಿ ಅಂತ ಅನ್ಸುತ್ತೆ.
ಎರಡು ವರ್ಷದಿಂದ ಬರ್ತಾಯಿದ್ದೀವಿ.
ಹಾ, ಇದೇ ರೀತಿ ಮುಂದಿನ ದಿನಗಳಲ್ಲೂ ಜಾತ್ರೆ ಬಂದು ಇದೇ ರೀತಿ ಮಾಡ್ಕೊಂಡು ಹೋಗಿ sir.
Okay madam, thanks.
Thank you sir. ಹಾ ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ ಮೊದಲಿಗೆ.
ಹಾಂ ಹೇಳಿ. ಮೂಡ್ಲಗಿರಿಗೌಡ,
ಹ್ಮ್ ಸೊ ಹೋರಿಗಳು hallikar ಯಾರ್ದು ಹೋರಿಗಳು?
hallikar, ಅದು ನಮ್ಮ ಬಾಮೇದ್ ನಾವು ಅಜಿತ್ ನಾವು ಅಜಿತು
ಹೆಸರು ಜೋ ಹೆಸರು ಹೇಳಿ ಅವ್ರದ್ದು. ಸೊ ಅಜಿತ್ ಅವರ ಹೋರಿಗಳು. ಆ, ಸಾಮಾನ್ಯವಾಗಿ hallikar ಫೀಲ್ಡ್ ಅಲ್ಲಿ ಇರೋರು ಎಲ್ಲರೂ, hallikar ಫೀಲ್ಡ್ ಅಲ್ಲಿ ಇರೋರು ಎಲ್ಲರಿಗೂ ಕೂಡ ಅಜಿತ್ ಸರ್ ಗೊತ್ತಿರ್ತಾರೆ.
ಹಳ್ಳಿ hallikar.
ಅವರ ಒಂದು ಹೋರಿಗಳು. ಸರ್ ಎಷ್ಟಲ್ಲಾಗಿದೆ?
ಆರಲ್ಲು.
ಆರಲ್ಲಾಗಿದೆಯಾ?
ಹಾಂ, ಆರಲ್ಲು.
ಸಿಕ್ಕಾಪಟ್ಟೆ ಹೈಟ್ ಚೆನ್ನಾಗಿದೆ ಹೋರಿಗಳು.
ಹಾಂ, ಹೋರಿಗಳು ಚೆನ್ನಾಗಿ.
ಹ್ಮ್ ಆ ಸಿ ಹಳ್ಳಿಗೆ ಬಂದು ಎಷ್ಟು ದಿನ ಆಯ್ತು ಸರ್?
ಶುಕ್ರವಾರ ನೈಟು ಬಂದಿದ್ದು.
ಶುಕ್ರವಾರ ಬಂದಿದ್ದ.
ಹ್ಞೂ
ಸೊ ಓಕೆ, ಪ್ರತಿ ವರ್ಷ ಸಿ ಹಳ್ಳಿಗೆ ಹಾಕ್ತೀರಾ ಅನ್ಸುತ್ತಲ್ಲ?
ಹಾಂ, ಪ್ರತಿ ವರ್ಷವೂ ಹಾಕ್ತೀವಿ.
ಸಿ ಹಳ್ಳಿ ಬಿಟ್ರೆ ಬೇರೆ ಯಾವ ಜಾತ್ರೆಗೆ ಹಾಕ್ತಾರೆ?
ಈ ಇನ್ನು ಯಾವುದು ಹಾಕೋದಿಲ್ಲ.
ಯಾವುದು ಹಾಕಲ್ಲ, ಸಿ ಹಳ್ಳಿಗೆ ಮಾತ್ರ.
ಹ್ಞೂ, ಮಾತ್ರ
ಎಷ್ಟು ಜೊತೆ ಹೋರಿಗಳಿದೆ ಸರ್ ಅವ್ರದ್ದು?
ಇದು ಒಂದೇ ಜೊತೆ.
ಒಂದೇ ಜೊತೆ.
ಹ್ಞೂ,
ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಯಾವತ್ತು ಅಮ್ಮನಿಗೆ ಹತ್ತು ವರ್ಷದಾವಿಂದು ಕಟ್ತಾವೆ ಇಲ್ಲಿ, ಆವಾಗಿಂದು ಕೊಡ್ತಾವೆ. ಒಂದು ವರ್ಷನೂ ತಪ್ಪಿಸಿಲ್ಲ ಅಮ್ಮ. ಅಷ್ಟೋ ಎಷ್ಟೋ ಪ್ರೈಜ್ ಕೊಡ್ತಾವ್ರೆ, ಖುಷಿ ಇದೆ.
ಖುಷಿ ಇದೆ. ಮತ್ತೇನ್ ಹೇಳ್ತೀರಾ hallikar ಬಗ್ಗೆ?
ಒಳ್ಳೆ ಹೋರಿಗಳು ಇವು. ಹೋರಿಯ ತೊಡೆ ಒಡೆಸಿ ಸಾಕಿರೋದು ಈ hori.
ಹಾ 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 ತುಂಬಾ ಚೆನ್ನಾಗಿದೆ.
ಈಗ ಎಂಟು ತಿಂಗಳಾಗದೆ ತೊಡೆ ಒಡೆಸಿ ಅದರಿಂದ. ಹ್ಞೂ,
ಸೀಹಳ್ಳಿ ಜಾತ್ರೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ.
ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ.
ಅಜಿತ್ ಸರ್ ಬಂದಿಲ್ವಾ?
ತೇರು ಬಂದಿಲ್ಲ, ಸಾಯಂಕಾಲ ಬರ್ತಾರೆ.
ಸಾಯಂಕಾಲ ಬರ್ತಾರಾ? ಓಕೆ. ಯಾರು ಮತ್ತೇನ್ ಹೇಳ್ತೀರಾ? ಮತ್ತೇನ್ ಹೇಳ್ತೀರಾ ಸರ್?
ಇನ್ನೇನು ಹೇಳಮ್ಮ, ಸರಿಯಾಗಿ ಹೇಳಿದ್ಮಲ್ಲ.
Okay sir, thank you, thank you so much. ಹೋರಿಗಳು ತುಂಬಾ ಚೆನ್ನಾಗಿದೆ, ತುಂಬಾ ಮುದ್ದಾಗಿದೆ.
ಆರಲ್ಲು ಆರಲ್ಲು
ಆರಲ್ ಅಲ್ವಾ ಹೇಳಿದ್ದು? ಆರಲ್ಗೆ ಸಿಕ್ಕಾಪಟ್ಟೆ ಹೈಟ್ ಇದೆ ಹೋರಿಗಳು, ತುಂಬಾ ಚೆನ್ನಾಗಿದೆ ಸರ್. Thank you.
ಸರಿ.
ಯಾವ ಊರು ಸರ್?
ಎಂ ಶೆಟ್ಟಳ್ಳಿ.
ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ನಾಲ್ಕು ಜೊತೆ ಮೇಡಮ್.
ನಾಲ್ಕು ಜೊತೆ. ಎಲ್ಲ ಕೆಲ್ಸದ ಹೋರಿಗಳ?
ಎಲ್ಲ ಕೆಲ್ಸತವೆ ಮೇಡಮ್.
ಕೆಲ್ಸದ ಹೋರಿಗಳು.
ಒಂದ್ ಕರ ರೈಸ್.
ರೇಸ್ ರೇಸ್ ಆಡ್ತೀರಾ?
ಹಾ, ರೈಸ್ ಆಡ್ತೀವಿ ಮೇಡಮ್.
ಓಕೆ. ಹಸುಗಳು?
ಹಾ, ಹಸುಗಳಿದೆ ಎಲ್ಲ ಎಲ್ಲ ಹೋರಿಗಳೇ
ಹಸುಗಳು ಹಾಕಿಲ್ಲ, ಎಲ್ಲ ಹೋರಿಗಳೇ. ಹ್ಮ್ ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಮೇಡಮ್. ನಾನ್ ನಾನ್ ಕಂಡಂಗಿಂದನೂ ಬರ್ತೇವೆ. ನಾನು ಹತ್ತು ವರ್ಷ, ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ ಮೇಡಮ್ ಜಾತ್ರೆ.
ಜಾತ್ರೆಗೆ ಬರ್ತಾ ಇದ್ದೀರಾ?
ಹಾ.
ಹ್ಮ್ ರೇಸ್ ಆಡ್ತೀರಾ ನೀವು?
ಹ್ಞೂ ಮೇಡಮ್, ಹತ್ರ ಆಡ್ತೀವಿ.
ಅದ್ರಲ್ಲಿ ಆಡಿಸ್ತೀರಾ?
ಹಾ,
ಸರ್ ಹತ್ರ ಇಟ್ಕೊಳ್ಳಿ, ಕೇಳ್ಸಲ್ಲ ವಾಯ್ಸು. ಅದ್ರ ರೇಸ್ ಆಡಿಸ್ತೀರಾ?
ಹತ್ರ ರೈಸ್ ಆಡ್ತೀವಿ ಮೇಡಮ್.
ಇದೆಲ್ಲ ಕೆಲ್ಸದ ಹೋರಿಗಳು ಅಂದ್ರೆ ಎಲ್ಲ ಮನೆಗೆ ಕೆಲ್ಸಕ್ಕೆ ಇಟ್ಕೊಂಡಿರೋದಾ?
ಎಲ್ಲ ಕೆಲ್ಸದ ಮೇಡಮ್. ಮನೆಗೆ ಕೆಲ್ಸಕ್ಕೆ ಮೇಡಮ್.
ನಾಲ್ಕು ಜೊತೆನೂ ಕೆಲಸ ಮಾಡಿಸ್ತೀರಾ?
ಹಾ, ನಾಲ್ಕು ಜನ ಕೆಲಸ ಮೇಡಮ್.
ಏನ್ ಬೆಳೆ ಬೆಳಿತೀರಾ?
ಕಬ್ಬು ಬೆಳೆ, ಕಬ್ಬು ಬೆಳೆ, ರಾಗಿ, ಭತ್ತ ಅಷ್ಟೇ ಮೇಡಮ್.
ಹ್ಮ್ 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 ಸೊ ಎಲ್ಲ ಎಲ್ಲವನ್ನು ಕೂಡ ಕೆಲ್ಸಕ್ಕೆ ಬಳಸ್ತೀರಾ?
ತರಕಾರಿ ಎಲ್ಲ ಕೆಲ್ಸಕ್ಕೆ.
ಓಕೆ
ಒಂದು ಮುಳ್ಳು ಅವು ಏನಾರ ಕಬ್ಬು ಮೇಡಮ್.
ಸರ್.
ಇವ ಇವ ಇವಂದೆರಡು ಮಳ್ಳು ಹೊಡಿತವೆ, ಅವೆಲ್ಲ ಇನ್ ಕಬ್ಬು ಮೇಡಮ್.
ಹಾ, ಕಬ್ಬು. ಓಕೆ, <laughs> ಆಯ್ತಾ?
ಏನು ಮೇಡಮ್ ಮೇಡಮ್
ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಏನ್ ಮೇಡಮ್ ಏನು ಹೇಳ, ಏನು ಸುಮಾರು ವರ್ಷ ಚೆನ್ನಾಗಿ ನಡ್ಕೊ ಬರ್ತೈತೆ, ಚೆನ್ನಾಗಿ ನಡೆಸ್ತಿದಾರೆ ಗ್ರಾಮಸ್ಥ, ಹೇಳಿ ಗ್ರಾಮಸ್ಥರು.
ಹಾ ಹಾ,
ಹಿಂಗೆ ಮುಂದೆ ನಡೆಸ್ಕೋಗ್ಲಿ ಅಂತ ಹೇಳ್ತೀವಿ ಮೇಡಮ್.
ವ್ಯವಸ್ಥೆಗಳೆಲ್ಲ ಹೇಗಿದೆ?
ವ್ಯವಸ್ಥೆ ಚೆನ್ನಾಗೈತೆ ಮೇಡಮ್.
ಚೆನ್ನಾಗಿದೆ, ಖುಷಿ ಕೊಡುತ್ತೆ ಜಾತ್ರೆಗೆ.
ಹಾ ಹಾ ಖುಷಿ ಕೊಡುತ್ತೆ ಮೇಡಮ್.
ಇದು ಬಿಟ್ರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಇದೊಂದೇ ಮೇಡಮ್ ಮಾಡೋದು ನಾವು, ಇನ್ಯಾವ ಮಾಡಲ್ಲ.
ಹೌದ್ ಹೌದಾ? ಈಗ ಕೆಲ್ಸದ ಹೋರಿಗಳಿಗೆ ಸಾಮಾನ್ಯವಾಗಿ ಏನ್ ಕೊಡ್ತೀರಾ ಫುಡ್ ಎಲ್ಲ?
ಮಾಮೂಲಿ ಹುಳ್ಳಿ ನುಚ್ಚು, ಜೋಳದ ನುಚ್ಚು, ರವೆ ಬೂಸ ಎಲ್ಲ ಅದೇ ಮೇಡಮ್.
ಹ್ಮ್, ಹೌದಾ? ಇದೆಷ್ಟಲ್ಲಿನ ಹೋರಿಗಳು ಕಡೆಗೆ ಬಂದಿದೆ?
ಕಡಿಮೆ ಮೇಡಮ್.
ಇದೇನ್ ಬೆಲೆ ಹೇಳ್ತಾ ಇದೀರಾ?
ಮೇಡಮ್ ಇದು ಒಂದೂವರೆ.
ಒಂದೂವರೆ. ಸೊ ನೋಡ್ತಾ ಇರ್ಬೋದು. ಹಾ, ಈ ಕಡೆ ಒಂದ್ ಜೊತೆ ಇದೆ ಅಲ್ವಾ?
ಹಾಂ ಮೇಡಮ್, ಅವು
ಈ ಕಡೆ ಒಂದ್ ಜೊತೆ ಇದೆ. ಒಟ್ಟು ನಾಲ್ಕು ಜೊತೆ ಹೋರಿಗಳನ್ನ ಆ ಈ ಒಂದು ಜಾತ್ರೆನಲ್ಲಿ ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಎಲ್ಲವೂ ಕೂಡ ಆ ಕೆಲ್ಸದ ಹೋರಿಗಳು. ಆ, ಒಂದು ರೇಸ್ ಕರು ಇದೆಯಂತೆ, ಬನ್ನಿ ನೋಡೋಣ ರೇಸ್ ಕರು ಹೇಗಿದೆ ಅಂತ. ಆ ಇದು ರೇಸ್ ಕರು ಅಂತ ಹೇಳಿ, ರೇಸ್ ಕರು ಎಷ್ಟು ಕಡೆ ರೇಸ್ ಆಡಿದೆ, ಎಷ್ಟು ಪ್ರೈಸ್ ಮಾಡಿದೆ?
ಹೌದು ಮೇಡಮ್, ಅರ್ಜುನ ಅಂತ ಮೇಡಮ್. ಇಲ್ಲೇ ಸೀಹಳ್ಳಿ ಜಾತ್ರೆ ಫಸ್ಟ್ ನಡೆಸಿದಾಗ ಫಸ್ಟ್ ಮೊದಲನೇ ಪ್ಲೇಸ್ ಹೊಡೆದೆ ಮೇಡಮ್, ಹಾಲ್ ಎರಡಲ್ಲಿ.
ಹಾ ಹಾ, ಹೌದಾ?
ಹಾ ಹಾ ಇಲ್ಲ ಮೇಡಮ್, ಈಗ ಚಪ್ರಿ ರೆಸ್ಟ್ ಕೊಟ್ಟಿದ್ದೀವಿ ಮೇಡಮ್
ಹೇಗೂ ರೇಸ್ ಆಡಿಸ್ತಾ ಇದ್ದೀರಾ? ಹಾ, ಅಲ್ಲ ಅಲ್ಲ, ಈ ಜಾತ್ರೆ ರೆಸ್ಟ್ ಇದೆ ಗೊತ್ತು, ಜಾತ್ರೆ ಬಿಟ್ಟು ರೇಸ್ ಆಡುತ್ತೆ.
ಜಾತ್ರೆಗೆ ಇಷ್ಟ. ಹಾ ಹಾ ಆಡುತ್ತೆ ಮೇಡಮ್.
ಓಕೆ, ಸೊ ಕರ್ಕೊಂಡು ಹೋಗ್ತಾ ಇರ್ತೀರಾ ರೇಸ್ಗೆ?
ಹಾ ಕರ್ಕೊಯ್ತಾ ಇರ್ತೀವಿ ಮೇಡಮ್.
ಹೈಯೆಸ್ಟ್ ಪ್ರೈಸ್ ಅಂದ್ರೆ ಯಾವ್ದು ತಗೊಂಡಿದೆ?
ಇದೇ ಇಲ್ಲೇ ಫಸ್ಟ್ ಮೇಡಮ್, ಇದೇ ಸೀಹಳ್ಳಿ ಜಾತ್ರೆಲೆ,
ಏನ್ ಪ್ರೈಸ್ ಇತ್ತು? ಹೌದಾ
ಇಲ್ಲೇ ಸೀಹಳ್ಳಿ ಜಾತ್ರೆ ಮೊದಲನೇ ಪ್ಲೇಸ್ ಮಾಡಿರೋದು ಮೇಡಮ್.
ಹೌದಾ? ಸೊ ಇದ್ರ ಹೆಸರು ಅರ್ಜುನ. ಆ ರೇಸ್ ಎತ್ತಿದ್ದು ನಾಲ್ಕು ಪ್ರೈಸ್ ಮಾಡಿದ್ಯಂತೆ. ಸೇಳಿನಲ್ಲಿ ಫಸ್ಟ್ ಪ್ರೈಸ್ ಮಾಡಿದೆ.
ಹಾ ಒಂದು ಡಾನ್ ರಾಜರ ಜೊತೆ, ಡಾನ್ ಜಯರಾಜ್, ಡಾನ್ ಜಯರಾಜ್ ಅಂದ್ಬಿಟ್ಟು ಅದ್ರ ಜೊತೆ ಫಸ್ಟ್ ಮಾಡೈತೆ ಮೇಡಮ್.
ಹಾ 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 ಓಕೆ, ಸೊ ತುಂಬಾ ಚೆನ್ನಾಗಿದೆ. ಸೊ ರೇಸ್ ಕೂಡ ಆಡ್ಕೊಂಡು ವ್ಯವಸಾಯ ಕೂಡ ಮಾಡ್ಕೊಂಡು ಆ ಸೊ ತಮ್ಮ hallikar ಪ್ರೀತಿಯನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದಾರೆ. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ, ಜಾತ್ರೆಗಳನ್ನು ಕೂಡ ಇದೇ ರೀತಿ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you sir, thank you so much. ನೋಡ್ತಾ ಇದ್ದೀರಾ ಕರುಗಳು ತುಂಬಾ ಚೆನ್ನಾಗಿದೆ. ಬನ್ನಿ ಯಾರ್ದಿದು ಅಂತ ಕೇಳೋಣ. ಸರ್ ನಮಸ್ತೆ.
ಹೇಳಿ ಮೇಡಮ್.
ಹಾ ನಮಸ್ತೆ, ಅವರು ನಿಮ್ಮ ಹೆಸರು?
ಕೊಡಗಳಿ ಮೇಡಮ್. ಸುನಿಲ್ ಕುಮಾರ್.
ಹೌದಾ ಸರ್, ಕರುಗಳು ಚೆನ್ನಾಗಿದೆ, ಹಾಲಲ್ಲಿ ಅನ್ಸುತ್ತಲ್ವಾ?
ಅಲ್ಲಲ್ಲ,
ಹ್ಮ್ ಆ ಜಾತ್ರೆಗೆ ಬರ್ತಿರ್ತೀರಾ
ಹಾ, ಕಂಟಿನ್ಯೂ ಜಾತ್ರೆ ಇದು. ನಾವು ಕೊಡಗಳಿಯವರು.
ಪ್ರತಿ ವರ್ಷ?
ಸೀಹಳ್ಳಿ ಜಾತ್ರೆ ಅಂದ್ರೆ ನಾವು ಕೊಡಗಳಿಯಿಂದ ಬರ್ತೀವಿ.
ಸೀಹಳ್ಳಿ ಬಿಟ್ಟು ಬೇರೆ ಜಾತ್ರೆಗೆ ಹೋಗ್ತೀರಾ?
ಹಾ, ಬೇಬಿ ಮುಡ್ತಾರೆ, ಚುಂಚನಕಟ್ಟೆ ಎಲ್ಲ ಹೋಯ್ತೀವಿ.
ಕರುಗಳನ್ನ ಸಾಕದ ನೀವು?
ಕರು ಎತ್ತು ಏಡು ಇರುತ್ತೆ, ಎತ್ತು ಮಾರ್ಬಿಟ್ಟಿದ್ದೀವಿ ಈಗ.
ಹಾ ಹಾ ಹಾ, ಕರುಗಳು ಮಾತ್ರ ಇದೆ ಈಗ.
ಕರುಗಳು ಕರು ಕರು ಈಗ ಕರು ಐತೆ, ಎತ್ತು ಮಾರ್ಬಿಟ್ಟ ಬೆಳಿಗ್ಗೆ.
ಹಾ ಹಾ ಹಾ,
ಆದ್ರಿಂದ ಕರು.
ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಸೂಪರ್ ಜಾತ್ರೆ ಇದು.
ಚೆನ್ನಾಗ್ ಸೇರಿದೆ.
ಆ ಇಡೀ ಇಂಡಿಯಾದಲ್ಲೇ
ಹ್ಮ್
ಜಾತ್ರೆ ಫುಲ್ ನಮ್ಮ ಸೀಹಳ್ಳಿ ಜಾತ್ರೆ ಹೆಂಗೆ ಎಲ್ಲೂ ನಡೆಯಲ್ಲ,
ಅಷ್ಟ್ ಚೆನ್ನಾಗಿರುತ್ತೆ ಎಲ್ಲ ವ್ಯವಸ್ಥೆಗಳೆಲ್ಲ ಅಷ್ಟ್ ಚೆನ್ನಾಗಿರುತ್ತೆ,
ಚೆನ್ನಾಗಿರುತ್ತೆ ಜಾತ್ರೆ ಎಲ್ಲ ಚೆನ್ನಾಗೈತೆ, ವ್ಯವಸ್ಥೆ ಚೆನ್ನಾಗೈತೆ, ಪ್ರೇಜ್ ಇರುತ್ತೆ, ಪ್ರೇಜ್ ಎಲ್ಲ ಇಲ್ಲಿ ಮೋಸ ಇಲ್ಲ, ಏನಿಲ್ಲ, ಜಾತ್ರೆ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ತುಂಬಾ ಖುಷಿ ಇದೆ.
ಹ್ಮ್ ತುಂಬಾ ಖುಷಿ ಐತೆ.
ಓಕೆ, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲಿ ಅಂದ್ರೆ ನಮ್ಮ ಊರಿಂದ ಅಂಡಿ ಪುಟ್ಸ್ವಾಮಿ ಅಂತ ಇದ್ರು, ದೊಡ್ಡ ಎತ್ತಲ್ಲಿ ಅವರು ಇಲ್ಲೆಲ್ಲ ಫೇಮಸ್ ಆಗಿದ್ರು, ಅವ್ರು ಸುತ್ತಾಬಿಟ್ರು.
ಹ್ಮ್ ಹ್ಮ್
ಅವ್ರ ಅಂಡಿ ಪುಟ್ಸ್ವಾಮಿ ಅಂತ ಅವರು ಆರಲ್ಲಲ್ಲಿ, ನಾಲ್ಕಲ್ಲಲ್ಲಿ, ಏಳಲ್ಲಿ ಎಲ್ಲಾ ಪ್ರೈಸ್ ತಗೊಂಡಿದ್ರು.
ಓಕೆ,
ಆದ್ರೆ ಅವ್ರ ನಾವು ಮೀರ್ಸಕ್ ಆಗಲ್ಲ. ಆದ್ರೆ ನಾವ್ ಏನೋ ಸಣ್ಣ ಪುಟ್ಟ ಮಾಡ್ಕೊಂಡು ಇದೀವಿ, ಕಟ್ಕೊಂಡು ಹೋಗ್ತಾ ಇದೀವಿ.
ಕಟ್ಕೊಂಡ್ ಹೋಗ್ತಾ ಇದ್ದೀರಾ. ಸೊ ತುಂಬಾ ಖುಷಿ ಆಯ್ತು. ಮನೆಯಲ್ಲಿ ಯಾವಾಗ್ಲೂ ಹೋರಿಗಳಿರುತ್ತಾ?
ಹಾ, ನಮ್ಮನೇಲಿ ಹೋರಿ ಐತೆ. ನನ್ ಮನೆಯಿಂದ ಹೋರಿ ತಂದಿಲ್ಲ, ಈಗ ಹೋರಿ ಮನೇಲಿ ಐತೆ,
ಹತ್ರ ಇಟ್ಕೊಳ್ಳಿ. ಹಾ, ಮನೆಯಲ್ಲಿ ಹೋರಿಗಳಿದೆ.
ಹೋರಿ ಹುಳ ಐತೆ ಮನೇಲಿ.
ಓಕೆ. ಹ್ಮ್ ಅಂದ್ರೆ ಈಗ ವ್ಯವಸಾಯಕ್ಕೂ ಕೂಡ ಹೋರಿಗಳನ್ನ ಬಳಸ್ತೀರಾ?
ವ್ಯವಸಾಯನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ, ಆದ್ರೆ ರೈಸ್ ಅಂತೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೋಕಿ ಮಾಡ್ತೀವಿ, ರೈಸ್ ಮಾಡಿದೋ ಎಣ್ಣೆಸಿನಲ್ಲಿ ರೈಸ್, ಎಣ್ಣೆಸಿನಲ್ಲಿ ಸೋಕಿ ಮಾಡಿದೋ ರೈಸು. ಆದ್ರೆ ಈಗ ನಾವು ಗಂಡೆ ಎತ್ತು ನಾವು ಸೋಕಿ ಮಾಡ್ತಿರೋದಂದ್ರೆ ಈ ಕರುಗಳಿಂದ ಸಣ್ಣ.
ಓಕೆ. ಹಾ, ತುಂಬಾ ಖುಷಿ ಅಂತ ಅನ್ಸುತ್ತೆ.
ತುಂಬಾ
Thank you sir, thank you so much. ತುಂಬಾ ಖುಷಿ ಪಟ್ಟು ಜಾತ್ರೆಗೆ ಬಂದಿದ್ದೀರಾ. ಆ hallikar ಮೇಲೆ ತುಂಬಾ ಪ್ರೀತಿ ಇಟ್ಟು ಬಂದಿದ್ದೀರಾ. ಇದೇ ರೀತಿ ಜಾತ್ರೆಗಳ ಮೇಲೆ ಇರುವಂತ ಪ್ರೀತಿ, hallikar ಮೇಲೆ ಇರುವಂತ ಪ್ರೀತಿಯನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಇಷ್ಟಪಡ್ತೀನಿ. ಜಾತ್ರೆಗಳ ಇದೇ ರೀತಿ ಮುಂದೆ ದಿನಗಳಲ್ಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಮೇಡಮ್, ನಾವಂತೂ ಜಾತ್ರೆ ಎಲ್ಲ ಹಳ್ಳಿ ಜಾತ್ರೆ ನಡೀದಿದ್ರು ಹಳ್ಳಿ ಕರಂತೂ ಬಿಡಲ್ಲ.
ಹಾ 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 ಓಕೆ ಓಕೆ.
ನಮ್ಮ ಅಪ್ಪ ನಮ್ಮಮ್ಮ ಇದ್ದಂಗೆ, ಮದ್ವೆ ಆಗ್ಲಿ ಮದ್ವೆ ಆಗದೆ ಇರ್ಲಿ, ಇವಂತೂ ನಮ್ಮ ಅಪ್ಪ ನಮ್ಮಮ್ಮ ಇದ್ದಂಗೆ
ಹ್ಮ್ ಓಕೆ. ಹಾ, ಸಾಕೊಂಡ್ ಹೋಗ್ಬೇಕು ಅಂತ ಹೇಳ್ತೀರಾ?
ತಗೊಂಡು ಹೋಗ್ಬೇಕು, ನಾವು ಮಾಡ್ಬೇಕು. ಪ್ರೀತಿ ನಮ್ಗೇನಿರೋದು ಅಂದ್ರೆ hallikar.
ಹಾ ಹ್ಮ್
ನಾವು ಒಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಕಾರ್ ತಕೊಂಡ್ರುವೆ ಈ ಏಳ್ದಡಿಕೆ ಡ್ರೈವರ್ ತೆಗಿಬೇಕಷ್ಟೇ. ಆದ್ರೆ ನಾವು ಒಂದ್ ಕೊಳ್ ಕಡ್ಕೊ ಹೋಗ್ಬೇಕು ಅಂದ್ರೆ ಇವೆ.
ಹೌದೌದೌದು. ಹ್ಮ್ ಓಕೆ, ತುಂಬಾ ಖುಷಿ ಇದೆ ಅಂತ ಹೇಳ್ತೀರಾ?
ನಾನ್ ಫುಲ್ ಖುಷಿ.
Okay, thank you sir, thank you so much. ಇದೇ ರೀತಿ ನಿಮ್ಮ ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ. ಹಾ, thank you sir.
ಆಯ್ತು ಮೇಡಮ್.
Sir ನಮ್ ನಮಸ್ಕಾರ.
ನಮಸ್ತೆ, ನಿಮ್ಮ ಹೆಸರು?
ಸುಪ್ರೀತ್ ಅಂದ್ಬಿಟ್ಟು ಕಾರ್ ಸೋಡಾರ ಮೇಡಮ್.
ಯಾವೂರು? ಹೌದಾ? ಸೊ ಎಷ್ಟೆಲ್ಲಾಗಿದೆ ಹೋರಿಗಳು?
ಎರಡಲ್ಲಿ ಮೇಡಮ್.
ಸೊ ಚೆನ್ನಾಗಿದೆ ಹೋರಿಗಳು. ಅಂದ್ರೆ ಶೋಕಿ ದನಗಳ ಇಲ್ಲಾಂದ್ರೆ ಕೆಲ್ಸ, ಎರಡು ಕೆಲ್ಸನೂ ಮಾಡಿದೆ.
ಮೇಡಮ್ ಎರಡಕ್ಕೂ ಏನೋ ಕೆಲಸ ವಿತ್ ಕಾಂಪಿಟೇಷನ್ ಎರಡಕ್ಕೋಸ್ಕರ.
ಹ್ಮ್ ಈಗ ಕಮಿಟಿಗೂ ಹಾಕ್ತೀರಾ ಇಲ್ಲಿ?
ಹಾಂ, ಕಮಿಟಿಗೆ ಹಾಕ್ತೀನಿ
ಓಕೆ, ಅಂದ್ರೆ ಯಾವ ಜಾತ್ರೆ ಮಾಡ್ತೀರಾ ಸರ್?
ಸರ್. ಮೇನ್ ಮೇನ್ ಮಾಡೋದು ಮೇಡಮ್ ಸೀಹಳ್ಳಿ ಬಂದು, ಇನ್ಯಾವುದು ಮಾಡಲ್ಲ ಮೇಡಮ್.
ಸೀಹಳ್ಳಿ ಬಿಟ್ಟು? ಹೌದಾ, ಸೀಹಳ್ಳಿ ಪ್ರತಿ ವರ್ಷ ಬಂದ್ ಮಾಡ್ತೀರಾ?
ಪ್ರತಿ ವರ್ಷ ನಮ್ಮ ಬುದ್ಧಿಗೆ ನಮಗೆ ಮಾಡಬೇಕು ಅನ್ಸ ಹೆಚ್ಚು ಕಮ್ಮಿ ಏಳೆಂಟು ವರ್ಷ ಆಯ್ತು, ಏಳೆಂಟು ವರ್ಷ ಮಾಡ್ತೇವೆ ಮೇಡಮ್.
ಮಾಡ್ತಾ ಇದ್ದೀರಾ. ಹೆಂಗ ಅನ್ಸುತ್ತೆ ಸರ್ ಜಾತ್ರೆ?
ಚೆನ್ನಾಗೈತೆ ಮೇಡಮ್, ಏನು ತೊಂದರೆ, ಖುಷಿ ಐತೆ ಮೇಡಮ್.
ಖುಷಿ ಇದೆಯಾ?
ಅಂದ್ರೆ ವ್ಯವಸ್ಥೆಗಳೆಲ್ಲ ತುಂಬಾ ಚೆನ್ನಾಗಿದೆ ದೇವಿ.
ಭಾಳ ಚೆನ್ನಾಗಿದೆ ಮೇಡಮ್. ಈ ಸಲ ಬೇಬಿಲಿ ಏನು ಮಾಡಿದ್ರಂತೆ ಕಮಿಟಿಲೆಲ್ಲ ಭಾಳ ಮೋಸ ಮಾಡೋರೆ ಅಂತ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರು.
ಹಾ
ಹಂಗಾಗಿ ನಮಗೆ ಗೊತ್ತಿಲ್ಲ, ದಯವಿಟ್ಟು ಹೇಳೋರೆ ನಮಗೆ, ನಾವು ಹೋಗಿರ್ಲಿಲ್ಲ ಅಲ್ಲಿಗೆ.
ಹಾ
ನಾವು ಮಾಡೋದೊಂದು ಸಿಹಳಿಲಿ ಒಂದೇ, ಕಮಿಟಿ ಭಾಳ ಚೆನ್ನಾಗಿ ಮಾಡ್ತಾರೆ ಮೇಡಮ್ ಇಲ್ಲಿ, ಅದಕ್ಕೋಸ್ಕರ ಸಿಹಳಿ ಒಂದು ಮಾಡ್ತೀವಿ.
ಹಾ ಹೌದಾ? ಯಾವುದೇ ರೀತಿ ಮೋಸ ಆಗಲ್ಲ ಇಲ್ಲಿ.
ಮೋಸ ಏನಿಲ್ಲ ಮೇಡಮ್ ಇಲ್ಲಿ.
ಹ್ಮ್ ಮತ್ತೆ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್ ಏನಪ್ಪ ಅಂತಂದ್ರೆ ಬಸವಣ್ಣ ದೇವ್ರಿಗೆ ನಾವ್ ಏನ್ ಬೆಲೆ ಕಟ್ತೀವಿ ಅದನ್ನು ನಮ್ಮ ದೊಡ್ಡ ದೊಡ್ಡವ್ರು ಏನಾಗ್ಬೋದು, ಈಗ ದುಡ್ಡಿರೋರು ಹೇಳ್ತಾರೆ, ಸುಳ್ಳುಗಳು ಹೇಳ್ತಾರೆ, ದಯವಿಟ್ಟು ಅದೊಂದು ಬಿಟ್ಬಿಟ್ಟು ನಾವು ಬಸವಣ್ಣ ದೇವ್ರಿಗೆ ಏನ್ ಬೆಲೆ ಕಟ್ಟಿರ್ತೀವಿ ಅದೊಂದು ಸತ್ಯ ಹೇಳ್ಬೇಕು ಅಂತ ಕೇಳ್ಕೊತೀವಿ. ಅಷ್ಟೊಂದು ಬಿಟ್ರೆ ಏನಿಲ್ಲ ಮೇಡಮ್. ಯಾಕೆಂದ್ರೆ ಈಗ ನಮ್ಮ ನಮ್ಮಂತ ಬಡ ಸಣ್ಣ ಪುಟ್ಟರು ದನ ಕಟ್ಟೋಕೆ ಭಾಳ ಹಿಂಸೆ ಆಗ್ಬಿಟ್ಟೈತೆ ಮೇಡಮ್.
ಹೌದೌದೌದು. ಹ್ಮ್
ಯಾಕೆಂದ್ರೆ ಈಗ ನಾವು ಎಷ್ಟು ದುಡ್ಡು ಕೊಟ್ಟು ತಂದಿರ್ತೀವಿ, ಖರ್ಚು ಏನೈತೆ ವೆಚ್ಚ ಐತೆ ಅಷ್ಟು ಬಿಟ್ಟು ಹೇಳ್ಬೇಕು ಹೊರ್ತು ಹದಿನಾರು ಲಕ್ಷ ಹದಿನೆಂಟು ಲಕ್ಷ ಹತ್ತು ಲಕ್ಷ ಹದಿನೈದು ಲಕ್ಷ ಹೇಳ್ತಾರಲ್ಲ ಮೇಡಮ್. ಇನ್ನು ಸಣ್ಣ ಪುಟ್ಟ ರೈತರುಗಳು ದನ ಕಟ್ಟೋಕೆ ಭಾಳ ಹಿಂಸೆ ಆಗ್ಬಿಟ್ಟೈತೆ.
ಹಿಂಸೆ ಆಗುತ್ತೆ. ಹ್ಮ್ ಹ್ಮ್
ದಯವಿಟ್ಟು ಅದೊಂದು ಬಿಟ್ಬಿಟ್ಟು ನಾವು ಹೇಳ್ತಾ ಇರೋದು ನಮ್ಮ ದನ ಕಟ್ಟಿರೋರ್ಗೆ ದಯವಿಟ್ಟು ಬಸಮ್ಮ ದೇವ್ರಲ್ಲಿ ಸುಳ್ಳು ಬೇಡ, ಸತ್ಯ ಹೇಳಿ ಅಂತ ಕೇಳ್ಕೊತೀವಿ ಬಿಟ್ರೆ ಏನು ಕೇಳ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹೌದೌದೌದು.
ಸಣ್ಣ ಪುಟ್ಟವ್ರಿಗೆ ಭಾಳ ಹಿಂಸೆ ಆಗ್ಬಿಟ್ಟೈತೆ,
ಹ್ಮ್
ಅದೊಂದು ಬಿಟ್ರೆ ಏನು ಕೇಳ್ಕೊತಿಲ್ಲ ಮೇಡಮ್. ಇವತ್ತು ತಿಂಡಿ ಖರ್ಚು ಏನೋ ಸಾಕ್ತಾರ ಅವ್ರು, ಅದು ಬಿಟ್ರೆ ಸಣ್ಣ ಪುಟ್ಟ ದನ ಕಟ್ಟೋಕೆ ಸುಳ್ಳು ಹೇಳಾಗೆ ಭಾಳ ಹಿಂಸೆ ಆಗ್ಬಿಟ್ಟೈತೆ, ಸತ್ಯ ಹೇಳಿ ಅಂತ ಕೇಳ್ಕೊತೀವಿ ಬಿಟ್ರೆ ಏನಿಲ್ಲ ಮೇಡಮ್.
ಖಂಡಿತ ಸರ್.
ಯಾಕೆಂದ್ರೆ ಈಗ ಅವ್ರು ದೊಡ್ಡವ್ರು ಯಾರೋ hallikar ಅಂತಂದ್ರು, ಇದು ಹುಟ್ಟಿರೋದು ಫಸ್ಟ್ ನಾಟಿ ಹಸುವಿಂದ ಇದು ಹುಟ್ಟಿರೋದು.
ಹ್ಮ್
ಫಸ್ಟ್ ನಾಟಿ ದನ ಎಲ್ಲಿಂದ ಹುಡ್ತು ಅನ್ನೋದು ಅಂತ ತಿಳ್ಕೊಬಿಟ್ರೆ ನಾಟಿ hallikar ಹುಟ್ಟಾಕ್ತೆ ಅನ್ನೋರು ಯಾರೋ ಅವ್ರೆ, ಕೆಲವೊಬ್ರು ಅವರೇ ಹಿಂದಿ ನಮ್ಗೆ ಗೊತ್ತಿಲ್ಲ ಮೇಡಮ್ ಅವರು. ಯಾಕೆಂದ್ರೆ ಕೆಲವೊಂದ್ಸಲ ನಾವೇ ಕರ್ಸಿವವ್ರ, ಇವತ್ತು ಅವ್ರ ಬಗ್ಗೆ ನಾವು ಮಾತಾಡೋರು ಈಗ ನಾವೇ ಚಿಕ್ಕವ್ರೈತಿವಿ, ಅವ್ರ ಬಗ್ಗೆ ನಾವು ಮಾತಾಡೋಕೆ ಇಷ್ಟಪಡೋದಿಲ್ಲ. ನಾವು ಕೇಳ್ಕೊತಾ ಇರೋದು ಇದು ಹುಟ್ಟಿರೋದು ಯಾವ್ದ್ರಿಂದ ಮೇಡಮ್, ನಾಟಿ ಹಸುವಿಂದ ಇದು ಹುಟ್ಟಿರೋದು.
ಹ್ಮ್
ನಾಟಿ ದನನ ಅಂತ ನಮ್ಮ ತಾತಿರಲ್ಲಿ ನಮ್ಮ ಅಪ್ತಿರಲ್ಲಿ ಹೇಳ್ತಿದ್ರು, ನಾಟಿ ದನ ಅಂತ ಹೇಳ್ತಿದ್ರು, ನಾಟಿ ಎತ್ತು ನಾಟಿ ಹಸುವಿನಿಂದ ಹುಟ್ಟಿದ್ರು ನಾಟಿ ಕರು ಅಂತಾನೆ ಹೇಳ್ತಿದ್ರು, ನಾಟಿ ಎತ್ತು ಅಂತ ಹೇಳ್ತಿದ್ರು.
ಹ್ಮ್ ಹಾ ಹಾ
ಇವತ್ತು ನಾನು hallikar ಹುಟ್ಟಾಕ್ತೆ, hallikar ಬೆಳೆಸ್ತೆ, hallikar ಉಳಿಸ್ತೀವಿ ಅಂತ ಹೇಳ್ಕೊತಾರ, ಅದು ಅವ್ರಿಗೆ, ನಮ್ಗಲ್ಲ ಅಂತ ದಯವಿಟ್ಟು ನಾವೇ ಕರ್ಸಿವಿ ಅವತ್ತೆಲ್ಲ ನಾವೇ ಬೆಳೆಸಿವಿ ಅಂತ ಅನ್ಕೋತೀವಿ, ನಾವೇ ಅವ್ರು ಬೆಳೆಸಿರೋದು ಅಂತಾನು ಅನ್ಕೋತೀವಿ.
ಹೌದೌದು.
ಅದ್ರ ಬಗ್ಗೆ ನಾವು ಮಾತಾಡೋರು ನಾವು ಚಿಕ್ಕವರೈತೀವಿ ಮೇಡಮ್, ದಯವಿಟ್ಟು ಅದ್ರ ಮಾತಾಡೋಕೆ ನಾವು ಇಷ್ಟನೂ ಪಡೋದಿಲ್ಲ. ನಾವ್ ಹೇಳ್ಕೊತಾರ ದಯವಿಟ್ಟು ಯಾರೇ ಯಾವ್ದು ದನ ಕಟ್ಟಿರೋರು ದಯವಿಟ್ಟು ಸತ್ಯ ಹೇಳಿ ಅಂತ ಒಂದು ಕೇಳ್ಕೊತೀವಿ ಬಿಟ್ರೆ ನಾವು ನಾಟಿ ದನ ಉಳಿಸುವ, ನಾಟಿ ದನ ಬೆಳೆಸುವ ಅಂತ ಕೇಳ್ಕೊತೀವಿ, ಅಷ್ಟು ಬಿಟ್ರೆ ಇನ್ನೇನಿಲ್ಲ.
Thank you sir, thank you so much.